ನಮಸ್ಕಾರ, ಕರುನಾಡು TV13 ಸುದ್ದಿವಾಹಿನಿಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ಇದೀಗ ಬಂದ ಸುದ್ದಿ, ಹಾಸನದಲ್ಲಿ ಇಂದು ಹತ್ತಾರು ಗೋಮಾತೆಯನ್ನ ರಕ್ಷಿಸಲಾಯಿತು. ಹಾಸನದಲ್ಲಿ ಇಂದು ಹಾಸನದಿಂದ ಬೆಂಗಳೂರು ಕಡೆಗೆ ಸಾಗಿಸುತ್ತಿದ್ದ ಗೋವುಗಳನ್ನ ರಕ್ಷಣೆ ಮಾಡಲಾಗಿದೆ. ಇಂದು ಹಾಸನದಲ್ಲಿ ನಡೆದ ಹಸುಗಳ ಸಂತೆಯಲ್ಲಿ ಅಶೋಕ ಲೈಲ್ಯಾಂಡ್ ಗಾಡಿಯಲ್ಲಿ KA 13 C 6289ರ ವಾಹನಕ್ಕೆ ದೇವರಾಜ್ ಮತ್ತೆ ಅರುಣ ಎಂಬುವವರ ಹಸುಗಳನ್ನ ಅಕ್ರಮವಾಗಿ ಇಕ್ಕಟ್ಟಿನಿಂದ ಕಠಿಣವಾಗಿ ಹಿಂಸೆಯುತವಾಗಿ ಆ ಗಾಡಿಯಲ್ಲಿ ತುಂಬಲಾಗಿತ್ತು ಎಂಬ ಮಾಹಿತಿ ಇದೆ. ಇದರಿಂದ ಆಕ್ರೋಶಗೊಂಡ ಹಿಂದೂ ಕಾರ್ಯಕರ್ತ ಪುನೀತ್ ಕೆರೆಹಳ್ಳಿ ಅವರು ನಮ್ಮ ರಾಜ್ಯದಲ್ಲಿ ಗೋಮಾತೆಯ ರಕ್ಷಣೆ ಎಷ್ಟರ ಮಟ್ಟಿಗೆ ನಡೆಯುತ್ತಿದೆ ಎಂಬುದನ್ನು ಸವಿಸ್ತಾರವಾಗಿ ತಿಳಿಸಿದ್ದಾರೆ.
ಬೆಂಗಳೂರಿಂದ ಬರ್ತಾ ಇರಬೇಕಾದ್ರೆ ಗಾಡಿಗಳು ನಮ್ಮ ಕಣ್ಣಿಗೆ ಆರೇಳು ಗಾಡಿಗಳು, ಯಾವುದೇ FC ಇಲ್ಲ, ನಂಬರ್ ಪ್ಲೇಟ್ ಇಲ್ಲ, ಸುಮಾರು ಏಳೆಂಟು ಗೋವುಗಳನ್ನು ಒಂದೊಂದು ಒಂದೊಂದು ಟಾಟಾ ಏಸು, ಲೈಲ್ಯಾಂಡ್ಗಳಲ್ಲಿ ಹಾಕ್ಕೊಂಡು ಹೋಗ್ತಾ ಇದ್ದಾಗ ನಮಗೆ ಅನುಮಾನ ಬಂದು ನಾವು ಅದನ್ನು ಇಮಿಡಿಯೇಟ್ ತಡೆದು ನಿಲ್ಲಿಸಿದ್ವಿ. ನೋಡಿ, ಇಲ್ಲಿ ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಪ್ರತಿ ಸೋಮವಾರ ಹಾಸನದಲ್ಲಿ, ಪ್ರತಿ ಮಂಗಳವಾರ ಹಾಸನದಲ್ಲಿ ನಡೀತಾ ಇರ್ತಕ್ಕಂಥ ಸಂತೆಯಿಂದ ಅಕ್ರಮವಾಗಿ ಕಸಾಯಿಖಾನೆಗೆ ಸಾವಿರಾರು ಗೋವುಗಳನ್ನು ಮಾರ್ತಾ ಇದ್ದಾರೆ. ಇಲ್ಲಿಂದ ತಗೊಂಡೋಗಿ ಬೇರೆ ಬೇರೆ ಭಾಗಗಳಲ್ಲಿ ಅಲ್ಲಲ್ಲಿ ತೋಟಗಳಲ್ಲಿ ಬಿಟ್ಕೊಂಡು ಅಲ್ಲಿಂದ ಅದನ್ನು ಕಂಟೈನರಲ್ಲಿ ಲೋಡ್ ಮಾಡಿ ತಮಿಳುನಾಡು, ಕೇರಳಗೆ ಕಸಾಯಿಖಾನೆಗೆ ಮಾಂಸಕ್ಕೆ ಮಾರುವಂಥ ಬಹಳ ದೊಡ್ಡ ಜಾಲ ನಡೀತಾ ಇದೆ. ಇಲ್ಲಿ ನಾನು ಪೊಲೀಸ್ ಕಮಿಷನರಲ್ಲಿ ಮತ್ತು DCಯಲ್ಲಿ ಕೇಳೋದು, ನೀವು ಹೆಲ್ಮೆಟ್ ಹಾಕಿಲ್ಲ ಅಂತ ಗಾಡಿ ಹಿಡಿತೀರಿ, NR ಸರ್ಕಲಲ್ಲಿ ನಿಂತ್ಕೊಂಡು, ಗಾಡಿಗಳಲ್ಲಿ ತ್ರಿಬಲ್ ರೈಡಿಂಗ್ ಅಂತ ಹಿಡಿತೀರಿ, ಬೇರೆ ಬೇರೆ ರೈತರುಗಳು ಬಂದರೆ TVS XL ಅಲ್ಲಿ ಹೋಗ್ತಾ ಇರೋರನ್ನ ನಿಲ್ಲಿಸಿ ಫೈನ್ ಹಾಕ್ತೀರಿ, ಯಾರೋ ಸೀಟ್ ಬೆಲ್ಟ್ ಹಾಕಿಲ್ಲ ಅಂದರೆ ಫೈನ್ ಮಾಡ್ತೀರಿ, ಕಾರೊಳಗೆ ಕುಳಿತುಕೊಂಡಂಥ ಒಬ್ಬ ಡ್ರೈವರ್ ಸೀಟ್ ಬೆಲ್ಟ್ ಹಾಕಿಲ್ಲ ಅನ್ನೋದು ನಿಮ್ಮ ಕಣ್ಣಿಗೆ ಕಾಣುತ್ತೆ. ಕಸಾಯಿಖಾನೆಗೆ ಅಕ್ರಮವಾಗಿ ಗೋವುಗಳನ್ನ ತುಂಬಿಕೊಂಡು ಹೋಗ್ತಾ ಇರೋ ಟಾಟಾ ಏಸ್ ಆ ಬೋರ್ಡ್ ನಂಬರ್ ಪ್ಲೇಟ್ ಇಲ್ಲ ಅನ್ನೋದು ನಿಮ್ಮ ಕಣ್ಣಿಗೆ ಕಾಣಲ್ವಾ? ಜಾಣ ಕುರುಡುತನವನ್ನು ಇಡೀ ಜಿಲ್ಲಾಡಳಿತ ಮತ್ತು SP ಅವರು, ಇಡೀ ಪೊಲೀಸ್ ಇಲಾಖೆ ಒಂದು ಜಾಣ ಕುರುಡನ್ನು ಪ್ರದರ್ಶನ ಮಾಡ್ತಾ ಇದೆ. ಈ ಮಾಫಿಯಾ ಏನಿದೆ, ಈ ಅಕ್ರಮ ಗೋದಂಧೆ, ಕಸಾಯಿಖಾನೆಗೆ ಮಾರುವಂಥ ಗೋಮಾಂಸ ದಂಧೆ ಏನಿದೆ, ಇದರಲ್ಲಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಶಾಮೀಲಾಗಿದೆ ಅನ್ನೋ ಅನುಮಾನ. ಯಾಕೆ ಅಂತ ಅಂದರೆ, ಏಳೆಂಟು ಗಾಡಿಗಳು ಒಂದೇ ರೋಡ್ನಲ್ಲಿ ಟೋಲ್ ದಾಟಿ, ಹೈವೇ ಪೆಟ್ರೋಲ್ ದಾಟಿ, ಪೊಲೀಸ್ ಸ್ಟೇಷನ್ಗಳನ್ನು ದಾಟಿ ಹೋಗ್ತವೆ ಅನ್ನೋದಾದರೆ, ಕಸಾಯಿಖಾನೆಗೆ ಹೋಗ್ತವೆ ಅನ್ನೋದಾದರೆ, ಯಾವ ಇದು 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 ಯಾವ ಆಡಳಿತ ಇದು? ಒಟ್ಟಿನಲ್ಲಿ ಏನಂತ ಅಂದರೆ, ಗೋವಿನ ವಿಚಾರದಲ್ಲಿ ಸರ್ಕಾರಗಳು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯವನ್ನು ತೋರಬಾರ್ದು. ಯಾಕೆ ಅಂತ ಅಂದರೆ, ಇವತ್ತು ಸಿದ್ದರಾಮಯ್ಯನವ್ರು ಕೊಟ್ಟಿರೋ ಅನ್ನಭಾಗ್ಯದಿಂದ ಹಿಡಿದು ಕ್ಷೀರಭಾಗ್ಯದವರೆಗೂ, ಅನ್ನಭಾಗ್ಯ ಬೇಕು ಅಂದ್ರೆ ಗೋವು ಬೇಕು, ಗೋವಿನಿಂದನೇ ಅನ್ನಭಾಗ್ಯ, ಗೋವಿನಿಂದನೇ ಕ್ಷೀರಭಾಗ್ಯ, ಗೋವಿನಿಂದನೇ ಸಕಲ ಸೌಭಾಗ್ಯಗಳು. ಗೋವಿಲ್ಲ ಅಂದರೆ ಯಾವ ಭಾಗ್ಯಗಳನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಮಕ್ಕಳಿಗೆ ಶಾಲೆಗೆ ತಗೊಂಡೋಗಿ ಒಂದು ಲೋಟ ಹಾಲು ಕೊಡ್ತೀವಿ ಅಂದರೆ ಗೋವಿದ್ರೆ ತಾನೇ ಕೊಡೋಕೆ ಸಾಧ್ಯ. ಅನ್ನ ಕೊಡ್ತೀವಿ ಅಂದರೆ ಭತ್ತ ಬೆಳೆಯೋಕ್ಕೆ ಗೋವು ತಾನೇ ಬೇಕು. ಇಂಥ ಗೋವುಗಳ ರಕ್ಷಣೆಗೆ ನೀವು ಮುಂದಾಗಲಿಲ್ಲ ಅಂದರೆ ನಿಮ್ಮ ಎಲ್ಲ ಭಾಗ್ಯಗಳು ಕೂಡ ಕ್ಷೀಣಿಸ್ತವೆ ಅಂತ. ನೀವು ಯಾವುದೇ ಭಾಗ್ಯ ಕೊಡಬೇಕು ಅಂದ್ರೂ ಅದಕ್ಕೆ ಗೋವು ಮೂಲ. ಹಾಗಾಗಿ ಗೋ ಸಂರಕ್ಷಣೆಗೆ, ಗೋ ಸಂವರ್ಧನೆಗೆ ಸರ್ಕಾರಗಳು ಪ್ರಯತ್ನ ಮಾಡಬೇಕು. ಈ ಹಾಸನ ತಾಲೂಕಿನಲ್ಲಿ ವಕ್ಫ್ ಬೋರ್ಡ್ಗೆ ನೀವು ಜಮೀನುಗಳನ್ನು ಕೊಡೋದಕ್ಕಿಂತ ಯಾವ ಗೋಮಾಳಗಳಿದ್ದಾವೆ ಆ ಗೋಮಾಳಗಳನ್ನು ಗೋಮಾಳವಾಗಿ ಉಳಿಸಿ, ಕನಿಷ್ಠ 5,000 ಎಕರೆಯನ್ನ ಸೀಮಿತ ಮಾಡಿ ಗೋವಿಗೆ ಅಂತ. ಯಾರು ಅಲ್ಲಿ ಗೋವುಗಳನ್ನು ಸಾಕೋಕ್ಕಾಗೋದಿಲ್ವೋ ಅವನ್ನ ನೀವು ದತ್ತು ತಗೊಳ್ಳಿ. ನಮಗೆ ಕೊಡಬೇಡ್ರಿ ಬಿಟ್ಟಿ ಭಾಗ್ಯ. ನಮಗೆ ದುಡ್ಕೊಂಡ್ ತಿನ್ನೋ ತಾಕತ್ತಿದೆ, ಶಕ್ತಿ ಇದೆ, ನಾವು ದುಡ್ಕೊಂಡ್ ತಿಂತೀವಿ. ನಮಗೆ ಬೇಡ ಬಿಟ್ಟಿ ಅನ್ನ ಭಾಗ್ಯ. ಗೋವುಗಳು ನಮ್ಮನ್ನ ಸಾಕಿರ್ತವೆ, ಜೀವನ ಪೂರ್ತಿ ನಮಗಾಗಿ ಹಾಲು ಕೊಟ್ಟಿರ್ತವೆ. ಹಾಲು, ಮೊಸರು, ಮಜ್ಜಿಗೆ ತಿಂದು ನಾವು ಆರೋಗ್ಯವಾಗಿರ್ತೇವೆ. ಯಾವುದೇ ಡಾಕ್ಟರ್ ಹತ್ರ ಹೋಗಿ, ವೈದ್ಯರ ಹತ್ರ ಹೋಗಿ ಅವ್ರು ಹೇಳೋದು ಒಂದು ಮಾತು, ಆರೋಗ್ಯವಾಗಿರ್ಬೇಕು ಅಂದ್ರೆ ಒಂದು ಲೋಟ ಹಾಲು ಕುಡೀರಿ ಅಂತ, ಬೆಣ್ಣೆ ತಿನ್ನಿ, ತುಪ್ಪ ತಿನ್ನಿ ಅಂತ. ಅದನ್ನೆಲ್ಲ ತಿಂದು ನಾವು ಆ ಗೋವನ್ನ ಕೊನೆಗಾಲದಲ್ಲಿ ಕಸಾಯಿಖಾನೆಗೆ ಮಾಂಸಕ್ಕೆ ಮಾರ್ತೀವಿ ಅಂದ್ರೆ ಮನುಷ್ಯತ್ವನ ಇದು? ಇದು ಮಾನವೀಯತೆನ? ಅದು ಅಲ್ಲದೆ ಅದನ್ನು ತುಂಬಿಕೊಂಡು ಹೋಗ್ಬೇಕಾದ್ರೆ ನಾನು ಕೇಳೋದು, ಗೋಹತ್ಯೆ ನಿಷೇಧ ಕಾಯ್ದೆಯನ್ನ ಪಕ್ಕಕ್ಕಿಡಿ, ಜಾನುವಾರು ಪ್ರತಿನಿಂದಕ ಕಾಯ್ದೆ ಏನಾಯ್ತು? ಒಂದು ಟಾಟಾ ಏಸ್ನಲ್ಲಿ ಏಳು ಏಳು ತುಂಬಿಕೊಂಡು ಹೋಗ್ತಾರೆ ಅನ್ನೋದಾದ್ರೆ ಇದು ಯಾವ ಕಾನೂನು? ಹಾಗಾದ್ರೆ ನಾಳೆ ಗಾಂಜಾ ತುಂಬಿಕೊಂಡು ಹೋದ್ರು ಕೇಳಲ್ವಾ? ಡ್ರಗ್ಸ್ ತುಂಬಿಕೊಂಡು ಹೋದ್ರು ಕೇಳಲ್ವಾ? ಯಾರನ್ನಾದ್ರೂ ಕರ್ಕೊಂಡೋದ್ರು ಅಕ್ರಮ ಏನ್ ನಡೆದ್ರು ಕೇಳಲ್ವಾ? ಚೆಕ್ ಮಾಡಲ್ವಾ ನೀವು? ನಿಮ್ಮ ಕಣ್ಣೆದುರಿಗೆ, ನಿಮ್ಮ ಕಣ್ಣಳತೆಯಲ್ಲಿ ನಡೀತಾ ಇರ್ತಕ್ಕಂಥ ಈ ದಂಧೆಯನ್ನ ನೀವು ನಿಲ್ಲಿಸ್ಲಿಲ್ಲ ಅಂತ ಅಂದ್ರೆ, ಸಂತೆ ಏನು ಜಾನುವಾರು ಸಂತೆ ನಡೆಯುತ್ತೆ ಕರ್ನಾಟಕದ ಎಲ್ಲ ಕಡೆ. ಜಾನುವಾರು ಸಂತೆ ನಡೆದಾಗ ಅಲ್ಲಿಂದ ಅಕ್ರಮವಾಗಿ ರೈತರಿಗೆ ಮೋಸ ಮಾಡಿ ಸಾಕೋದಕ್ಕೆ ಅಂತ ಸುಳ್ಳು ಹೇಳಿ ಅಲ್ಲಿಂದ ಅವರು ರೈತರಿಗಿರ್ತಕ್ಕಂಥ ಆ ಹಣದ ಏನು ಅವಶ್ಯಕತೆ ಇರುತ್ತೆ ಆ ಆಮಿಷವನ್ನು ತೋರಿಸಿ ಹಣ ಕೊಟ್ಟು ಕಸಾಯಿಖಾನೆಗೆ ತೆಗೆದುಕೊಂಡು ಅಕ್ರಮವಾಗಿ ಇಲ್ಲಿಂದ ಮಾಂಸದಂಧೆ ಮಾಡ್ತಾ ಇದ್ದಾರೆ. ಈ ಮಾಂಸದಂಧೆಗೆ ಕಡಿವಾಣ ಹಾಕ್ಲಿಲ್ಲ ಅಂದ್ರೆ, ಈ ಅಕ್ರಮ ಗೋಸಾಗಾಣಿಕೆ ಕಡಿವಾಣ ಹಾಕ್ಲಿಲ್ಲ ಅಂತ ಅಂದ್ರೆ, ನಾವು ಇಡೀ ಹಿಂದೂ ಸಂಘಟನೆಗಳು, ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, ಹಿಂದೂ ಜಾಗರಣ ವೇದಿಕೆ, ರಾಷ್ಟ್ರ ರಕ್ಷಣಾ ಪಡೆ, ಪ್ರತಿಯೊಂದು ಸಂಘಟನೆಗಳು ಕೂಡ ಹಾಸನದಲ್ಲಿ ನಾವು ಬೀದಿಗಿಳಿದು ಕಾರ್ಯಾಚರಣೆಯನ್ನ ಮಾಡಬೇಕಾಗುತ್ತೆ. ನಾವು ಕಾರ್ಯಾಚರಣೆಯನ್ನ ಮಾಡುವಂತ ಸಂದರ್ಭದಲ್ಲಿ ಯಾವುದೇ ರೀತಿ ನಿಮಗೆ ಕಾನೂನು ಸುವ್ಯವಸ್ಥೆ ಧಕ್ಕೆ ಆಯಿತು ಅಂದ್ರೆ ಅದಕ್ಕೆ ನಾವು ಜವಾಬ್ದಾರರಲ್ಲ. ಯಾವುದೇ ಗಲಾಟೆ ನಡೀತು ಅಂದ್ರೆ ಅದಕ್ಕೆ ನಾವು ಜವಾಬ್ದಾರಲ್ಲ. ನಾವು ಎಂತಹ ಕ್ರಮಕ್ಕೆ ಬೇಕಾದ್ರೂ ಸಿದ್ಧರಿದ್ದೇವೆ. ಒಂದು, ಈ ಅಕ್ರಮವನ್ನು ನೀವು ನಿಲ್ಲಿಸಿ, ಇಲ್ಲ ಅಂತ ಅಂದ್ರೆ ನಾವು ನಿಲ್ಲಿಸ್ತೀವಿ. ನಮಗೆ ಗೊತ್ತಿದೆ ಹೇಗೆ ನಿಲ್ಲಿಸ್ಬೇಕು ಅಂತ. ಹಿಂದೂ ಕಾರ್ಯಕರ್ತರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಮತ್ತೆ ಮತ್ತೆ, ಹಿಂದೂ ಕಾರ್ಯಕರ್ತರು ಬೀದಿಗಿಳಿದು ಗೋರಕ್ಷಣೆಯನ್ನ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಡಿ. ನಾವು ಮಾಡಿದ್ರೆ ಅದರ ರೀತಿಯೇ ಬೇರೆ ಇದೆ, ಅದರ ರಿವಾಜೇ ಬೇರೆ ಇದೆ. ದಯವಿಟ್ಟು ನೀವು ಮಾಡಿ. ನಿಮಗೆ ಕೆಲಸ ಕೊಟ್ಟು ನಿಮಗೆ ಕಾಕಿ ತೊಡಿಸಿರೋದು ಈ ಅಕ್ರಮವನ್ನು ನಿಲ್ಲಿಸಿ ಅಂತ. ನಿಮ್ ಕೈಲಿ ನಿಲ್ಸಕ್ಕಾಗ್ಲಿಲ್ಲ ಅಂದ್ರೆ ಹೇಳಿ, ನಾವು ನಿಲ್ಸೋದಕ್ಕೆ ನಮಗೆ ಗೊತ್ತಿದೆ, ನಾವು ನಿಲ್ಲಿಸ್ತೇವೆ.
ಸರ್, ಈಗ ಮಧ್ಯರಾತ್ರಿವರೆಗೆ ಗೋವುಗಳನ್ನ ತಗೊಂಡು ಹೋಗ್ತಿದ್ದಾರೆ. ಅವ್ರಿಗೆ ಯಾವ ರೀತಿ ಭಯ ಇಲ್ವಾ ಅವರಿಗೆ?
ಅವ್ರಿಗೆ ಭಯ ಅಂತ ಅಂದ್ರೆ ಏನಾಗಿದೆ, ಆಡಳಿತನೇ ಅವ್ರದಲ್ವಾ ಅಂತ. ಬೇಲಿನೇ ಎದ್ದು ಹೊಲ ಮೇಯ್ಬೇಕಾದ್ರೆ ಹೇಳ್ತಾರೆ, ಯಾರು ನಮ್ಮ ಹೋಮ್ ಮಿನಿಸ್ಟರ್ ಹೇಳ್ತಾರೆ, ನಾವು ಮುಸಲ್ಮಾನರಿಂದ ಅಧಿಕಾರಕ್ಕೆ ಬಂದಿದ್ದೀವಿ ಅಂತ. ಮತ್ತೆ ಮುಸಲ್ಮಾನರು ತಿನ್ನೋ ಗೋವನ್ನ ಅವ್ರು ಹಿಡಿಯೋದಿಲ್ಲ ಅಂತ. ಗೋಹತ್ಯೆಗೆ ಮಾತ್ರ ಅಲ್ಲ, ಯಾವಾಗ ಹುಬ್ಳಿ ಪ್ರಕರಣಕ್ಕೆ ಇವರು ಅಂತ್ಯ ಆಡಿದ್ರು, ಹುಬ್ಳಿಯಲ್ಲಿ ಯಾವಾಗ ಸ್ಟೇಷನ್ಗೆ ಮುತ್ತಿಗೆ ಹಾಕಿ ಬೆಂಕಿ ಹಾಕಿದಾಗ ಆ ಪ್ರಕರಣಕ್ಕೆ ಯಾವಾಗ ಇವಾಗ ಅವರು ಅಲ್ಲಿ ಇದ್ದಂಥ ಎಲ್ಲ ಕ್ರಿಮಿನಲ್ಸ್ಗಳನ್ನ ಕೈ ಬಿಟ್ರು, ಯಾವಾಗ ಅದಕ್ಕೆ ಇವರು ಆ ಪುಂಡ ಪೋಖರಿಗಳನ್ನ ಕೇಸು ವಿತ್ಡ್ರಾ ಮಾಡಿದ್ರು, ಯಾವಾಗ ಡಿಜೆಹಳ್ಳಿ ಕೆಜೆಹಳ್ಳಿ ಇದ್ದಂಥ ಪುಂಡ ಪೋಖರಿಗಳನ್ನ ವಿತ್ಡ್ರಾ ಮಾಡಿದ್ರು ಕೇಸನ್ನ, ಯಾವಾಗ ಇದರಲ್ಲಿ ಪಾದರಾಯನಪುರದಲ್ಲಿ ಮಾಡಿದಂಥ ಆ ಪುಂಡ ಪೋಖ್ರಿಗಳನ್ನ ವಿಡ್ರಾ ಮಾಡಿ ಕ್ರಿಮಿನಲ್ಸ್ಗಳಿಗೆ ಬೆಂಬಲ ಕೊಟ್ಟರು. ಇಲ್ಲಿ ಇರ್ತಕ್ಕಂಥ ಎಲ್ಲ ಕ್ರಿಮಿನಲ್ಸ್ಗಳಿಗೂ ನಮ್ಮನ್ನೇನು ಮಾಡೋದಿಲ್ಲ ಈ ಸರ್ಕಾರ ಅನ್ನೋ ಒಂದು ಇದು ಬಂದಿದೆ. ನಾನು ಯಾವುದೇ ಸರ್ಕಾರ ಇರಲಿ, ಅದು ಭಾಜಪ ಸರ್ಕಾರ ಇರಲಿ, JDS ಸರ್ಕಾರ ಇರಲಿ ಅಥವಾ ಕಾಂಗ್ರೆಸ್ ಸರ್ಕಾರ ಇರಲಿ, ನಾನು ಕೇಳ್ತಾ ಇರೋದು ಕರ್ನಾಟಕ ರಾಜ್ಯ ಸರ್ಕಾರ ಯಾರಿರ್ತೀರಿ, ನೀವು ಗೋಹತ್ಯೆ ವಿಚಾರದಲ್ಲಿ ಕಟು ನಿರ್ಧಾರವನ್ನು ತೆಗೆದುಕೊಳ್ಳಿಲ್ಲ ಅಂತಂದ್ರೆ ನಾವುಗಳು ಗೋರಕ್ಷಣಾ ಕಾರ್ಯವನ್ನು ಮಾಡ್ತಾನೆ ಇರ್ತೇವೆ. ನಮಗೆ ಯಾರು ಕೂಡ ಅಡ್ಡಿಯನ್ನು ಹಾಕ್ಲಿಕ್ಕಾಗಲ್ಲ. ನಾವು ನಮ್ಮ ತಾಯಿಗೆ ಎಷ್ಟು ಗೌರವ ಕೊಡ್ತೀವೋ ಅದಕ್ಕಿಂತ ಹೆಚ್ಚಾಗಿ ಗೋವಿಗೆ ಗೌರವವನ್ನು ನಾವು ಕೊಡ್ತೇವೆ. ಗೋರಕ್ಷಣೆ ನಮ್ಮೆಲ್ಲರ ಹೊಣೆ. ಯಾರು ಏನೇ ಮಾಡಿದ್ರು ಕೂಡ ನಮ್ಮ ಗೋರಕ್ಷಣಾ ಕಾರ್ಯವನ್ನು ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ಮಾಡ್ತಾನೆ ಇರ್ತೇವೆ. ನೋಡಿ, ಪೊಲೀಸ್ನವರೇ ಬರೆದಿರೋದು ಇವತ್ತು, ಪೊಲೀಸ್ನವರೇ ಹೇಳ್ತಾರೆ. ಇಲ್ಲಿ ನೋಡಿ, ನಾನು ಈ ಪ್ರಕರಣ ಓದ್ತೇನೆ. ಈ ಪ್ರಕರಣದ ಸಾರಾಂಶ ಏನೆಂದ್ರೆ, ಪ್ರದೀಪ್ ಕುಮಾರ್ CPC ಅವರು ಡ್ಯೂಟಿ ಮಾಡ್ತಾ ಇರಬೇಕಾದ್ರೆ 10:30ರ ಸಮಯದಲ್ಲಿ ಶಾಂತಿಗ್ರಾಮ ಟೋಲ್ ಬಳಿ ಇದ್ದಾಗ ಈ ದಿನ ಹಾಸನದಲ್ಲಿ ಹಸುಗಳ ಸಂತೆ ಇದ್ದು, ಸಂತೆಯಲ್ಲಿ ಅಶೋಕ ಲೇಲ್ಯಾಂಡ್ KA 13 C 6289 ರ ವಾಹನಕ್ಕೆ ದೇವರಾಜ್ ಮತ್ತು ಅರುಣ್ ಎಂಬುವರು ಹಸುಗಳನ್ನು ಅಕ್ರಮವಾಗಿ ದನಗಳನ್ನು ಕಸಾಯಿಖಾನೆಗೆ ವಧೆ ಮಾಡುವ ಉದ್ದೇಶದಿಂದ ಅಶೋಕ ಲೈಲ್ಯಾಂಡ್ ವಾಹನದಲ್ಲಿ ಹಸುಗಳನ್ನು ಕ್ರೂರವಾಗಿ ಹಿಂಸೆಯಾಗುವ ರೀತಿ ತುಂಬಿಕೊಂಡು ಸಾಗಾಟ ಮಾಡಿಕೊಂಡು ಬೆಂಗಳೂರಿನಲ್ಲಿ ಇರುವ ಕಸಾಯಿಖಾನೆಗೆ ವಧೆ ಮಾಡುವ ಉದ್ದೇಶದಿಂದ ರಹೀಮನಿಗೆ ಕೊಡಲು ಹಾಸನದಿಂದ ಶಾಂತಿಗ್ರಾಮ ಮಾರ್ಗವಾಗಿ ತಗೊಂಡು ಹೋಗ್ತಾ ಇದ್ರು.
ಈ ಪ್ರಕರಣವು ಪ್ರದೀಪ್ ಕುಮಾರ್ ಸಿಪಿಸಿ 165 ಇವರು ದಿನಾಂಕ 21-1-2025ರಂದು ಬೆಳಗ್ಗೆ 9 ಗಂಟೆಗೆ ಠಾಣೆಯಿಂದ ರೌಂಡ್ಸ್ಗೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ 10:30ರಲ್ಲಿ ಶಾಂತಿ ಗ್ರಾಮದ NH 75 BM ರಸ್ತೆಯ ಟೋಲ್ ಬಳಿ ಇರುವಾಗ ಬಾತ್ಮೀದಾರರಿಂದ ಬಂದಂತಹ ಮಾಹಿತಿಯ ಪ್ರಕಾರ ನಮ್ಮ ಹಾಸನದಲ್ಲಿ ಹಸುಗಳ ಸಂತೆ ಇದ್ದು, ಅಶೋಕ ಲೇಲ್ಯಾಂಡ್ KA 13 C 6289ರ ವಾಹನಕ್ಕೆ ದೇವರಾಜ್ ಮತ್ತೆ ಅರುಣ ಎಂಬುವವರ ಹಸುವನ್ನ ಅಕ್ರಮವಾಗಿ ಕಸಾಯಿಖಾನೆಗೆ ವಧೆ ಮಾಡುವ ಉದ್ದೇಶದಿಂದ ಸಾಗಿಸಲಾಗುತ್ತಿದೆ ಎಂಬ ಮಾಹಿತಿಯ ಮೇರೆಗೆ ಪೊಲೀಸರು ದೂರನ್ನ ದಾಖಲಿಸಿಕೊಂಡು ತನಿಖೆಗೆ ಇಳಿದಿದ್ದಾರೆ. ನಮ್ಮ ರಾಜ್ಯ, ನಮ್ಮ ದೇಶ ಗೋಮಾಂಸ ಮುಕ್ತ ದೇಶವಾಗಲಿ, ರಾಜ್ಯವಾಗಲಿ, ಗೋಮಾತೆಯನ್ನ ರಕ್ಷಿಸೋಣ, ನಾವೆಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸೋಣ ಅಂತ ಹೇಳಿ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇವೆ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ವೀಕ್ಷಿಸುತ್ತೀರಿ TV13 ಸುದ್ದಿವಾಹಿನಿ ಹಾಸನ. ನಮಸ್ಕಾರಗಳು.